ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ನಿಮ್ಮ Cooking channel. ಇವತ್ತು ನಾನು ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದು ಮೇಕಪ್ ಇತ್ತು, ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳೋದಕ್ಕೆ ಆಗಲಿಲ್ಲ. ಬರೀ ಬಿಸಿನೀರನ್ನು ಕುಡ್ಕೊಂಡು ನಂತರ ನಾನಿಲ್ಲಿ ಟೊಮೊಟೊ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೊಮ ಟೊಮೊಟೊ ಬಾತ್ ವಿಡಿಯೋ ನಿಮಗೆ ಫುಲ್ ವಿಡಿಯೋ ಬೇಕಂದರೆ ನಾನು ಯಾವ ಥರ ಮಾಡ್ತೀನಿ ಅಂತ ಕಮೆಂಟ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಬಾತು ಮತ್ತು ಉಪ್ಪಿಟ್ಟು ಎರಡೂ ಕೂಡ ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಈಸಿಯಾಗಿ ಮಾಡ್ಕೊಬೋದು ಟೊಮೊಟೊ ಬಾತು, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನಾನು ಟೊಮೊಟೊ ಬಾತು ಮಾಡಿದಾದಮೇಲೆ ಮಕ್ಕಳಿಗೆಲ್ಲ ಕೊಟ್ಟು ಅವರು ತಿಂದಿದ್ದಾದಮೇಲೆ ನಾನು ತಿಂದು ರೆಡಿಯಾದೆ. ಇಲ್ಲೇ ನಮ್ಮೂರಿಂದ ಒಂದು ತರ್ಟಿ ಕಿಲೋಮೀಟರ್ ಇತ್ತು ಅಷ್ಟೇ. ನಾನು ಲೊಕೇಶನ್ ರೀಚ್ ಆಗೋ ಅಷ್ಟರಲ್ಲಿ ಎಂಟೂವರೆ ಆಗಿಬಿಟ್ಟಿತ್ತು. ಅದಕ್ಕೆ ಬೇಗ ಹೋಗ್ಬೇಕಲ್ಲ ಅಂತ ಮಕ್ಳುಗಳನ್ನು ಬೇಗ ಎಬ್ಬಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ಅವರು ಕೂಡ ಬೇಗ ಬೇಗ ತಿನ್ಕೊಂಡ್ರು. ಹಿಂದೆ ಒಂದು ಎರಡು ಆರ್ಡ್ರು ಮಾಡಿದಾಗಿಂದನೂ ಬ್ರಷ್ನ ವಾಶ್ ಮಾಡಿರಲಿಲ್ಲ. ಇವತ್ತು ಎರಡು ಆರ್ಡ್ರು ಆಗಿತ್ತು, ಹಾಗಾಗಿ ಮತ್ತೆ ಬ್ರಷ್ನ ವಾಶ್ ಮಾಡಿ ಇಟ್ಟಿದ್ದೆ. ಅದನ್ನೆಲ್ಲ ನೀಟಾಗಿ ತಕ್ಕೊಂಡು ಹೊರಟೆ. ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬನ್ನಿ ಅಂತಂದರೆ ನಮ್ಮ ಮನೆಯವರು ಸ್ವಲ್ಪ ಕಿರಿಕ್ ಮಾಡ್ತಾಯಿದ್ರು. ಅಂದರೆ ನಡ್ಕೊಂಡು ಹೋಗು, ಬ್ಯಾಗೆಲ್ಲ ಹೊತ್ಕೊಂಡು ಹೋಗು, ಏನಾಗಲ್ಲ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಸ್ವಲ್ಪ ಮನೆಯವ್ರೇನಾದರೂ ಕಿರಿಕ್ ಮಾಡಿದ್ರೆ ಸ್ವಲ್ಪ ನೈಸ್ ಮಾಡಬೇಕಲ್ಲ, ಅದಕ್ಕೆ ಗುಲಾಬಿ ಹೂ ಕೊಡೋಣ ಅಂತ ಹೋದೆ. ಹೂ ಕೊಟ್ಟು ನೈಸ್ ಮಾಡಿ ಬಸ್ ಸ್ಟ್ಯಾಂಡಿಗೆ ಬಿಡಿಸ್ಕೊಂಡು ನಾನು ನನ್ನ ಲೊಕೇಶನ್ ರೀಚ್ ಆದೆ. ಬಸ್ಸಿಗೆ ಬಂದೆ. ಅಲ್ಲಿ ಒಂದು ದೇವಸ್ಥಾನ ಇತ್ತು, ಅದೇ ಚೌಟ್ರಿ ಒಳಗಡೆನೆ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೂ ವಿಸಿಟ್ ಮಾಡಿ ಸ್ವಲ್ಪ ಸಮಾಧಾನ ಆಯಿತು. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಪಾಸಿಟಿವ್ ವೈಬ್ರೇಷನ್ ನಮಗೆ ಸಿಕ್ಕಿದ್ರೆ ಮನಸ್ಸು ಕೂಲಾಗುತ್ತೆ. ಹಾಗಾಗಿ ನನಗೆ ದೇವಸ್ಥಾನಗಳಂದರೆ ಇಷ್ಟ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿದ್ರು, ಮುಗಿಸ್ಕೊಂಡು ಈ ಕಡೆ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್ನು. ತುಂಬ ಅಂದರೆ ರೀಸನಬಲ್ ರೇಟಲ್ಲಿ ಮಾಡಿದರು. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ನಂತರ ಅವರು ಹುಡುಗಿನೂ ಕೂಡ ಆ ದೇವಸ್ಥಾನಕ್ಕೆ ಹೋಗಿದ್ರಂತೆ. ಬರೋದು ಸ್ವಲ್ಪ ಲೇಟ್ ಆಗು ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಒಂದು ಅರ್ಧ ಗಂಟೆ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಆಮೇಲೆ ಅವ್ರು ಬಂದರು, ಎಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಮೇಕಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವರು ಇವ್ರಿಗೆ ಹೇರು ತುಂಬ ಕಮ್ಮಿ ಇತ್ತು, ಅಂದರೆ ಅವರು ಹೇರ್ ತೆಗ್ಸಿದ್ರಂತೆ ಯಾವುದೋ ದೇವರಿಗೆ, ಹಾಗಾಗಿ ಅಷ್ಟೇ ಬೆಳೆದಿದ್ದಿದ್ದು. ಅವ್ರು ಹೇಳಿದರು ಉದ್ದ ಜಡೆ ಬೇಕು ಅಂತ. ಸೊ ಹಾಗಾಗಿ ನಾನು ಉದ್ದ ಜಡೆ ತೊಗೊಂಡೋಗಿದ್ದೆ. ಅವ್ರಿಗೆ ಮೇಕಪ್ ಮಾಡಿದೆ. ತುಂಬ ಚೆನ್ನಾಗಿ ಬಂತು ಮೇಕಪ್ಪು, ತುಂಬ ಇಷ್ಟಪಟ್ಟರು ಮೇಕಪ್ನ. ಇವ್ರಿಗೆ ಮಾಡಿದೆ, ಮತ್ತು ಇವ್ರ ತಂಗಿಗೊಬ್ರಿಗೆ ಮಾಡಿದೆ, ಇವ್ರ ಅಮ್ಮನಿಗೂ ಕೂಡ ಮೇಕಪ್ ಮಾಡಿದೆ. ಅವ್ರಿಗೆಲ್ಲ ಸುಮ್ಮನೆ ಸಿಂಪಲ್ ಮೇಕಪ್ ಅಷ್ಟೇ. ಇವ್ರಿಗೆ ಗ್ಲಾಸಿ ಫಿನಿಶ್ ಕೊಟ್ಟಿದ್ದೀನಿ ಮೇಕಪ್ಗೆ. ಮೇಕಪ್ ಮಾಡಿ ಆ ಕೂದಲುಗಳು ಸಿಗ್ತಾ ಇರಲಿಲ್ಲ, ಹಂಗಾದರೂ ಏರೆಲ್ಲ ನೀಟಾಗಿ ಇಟ್ಕೊಂಡು ಉದ್ದ ಜಡೆ ಹಾಕಿದ್ದೀನಿ. ಹೇಗೆ ಬಂದಿದೆ ಮೇಕಪ್ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಐಬ್ರೋಸು I ಮತ್ತು ಐಬ್ರೋಸ್ ಮಧ್ಯೆ ತುಂಬ ಏರಿತ್ತು, ಅದನ್ನೆಲ್ಲ ನಾನೇನು ತೆಗಿಲಿಲ್ಲ, ಕ್ರೀಮಲ್ಲೇ ನಾನು ಶೇಪ್ ಕೊಟ್ಟಿದ್ದೀನಿ ಅಷ್ಟೇ. ಸ್ವಲ್ಪನೂ ಒಂಚೂರು ಏರಿ ಏನು ತೆಗ್ದಿಲ್ಲ ನಾನು. ಕ್ರೀಮಲ್ಲೇ ಆ ಥರ ಐಬ್ರೋ ಶೇಪನ್ನ ಮತ್ತು ಏನು ಹೇರ್ ಕಾಣಿಸ್ತಿರೋ ಥರ ಫೇಸಲ್ಲಿ ಮೇಕಪ್ ಮಾಡಿದ್ದೀನಿ. ಅವ್ರ ಮನೇಲಂತೂ ಎಲ್ಲರೂ ತುಂಬ ಖುಷಿಪಟ್ಟರು, ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಮತ್ತು ಈ ಈ ಮೇಕಪ್ ಮಾಡಿ ಬಂದಮೇಲೆ ನನಗೆ ಈ ಮೇಕಪ್ ನೋಡಿಬಿಟ್ಟು ಇನ್ನೊಂದು ಮೇಕಪ್ ಬುಕ್ಕಿಂಗ್ ಸಿಕ್ಕಿದೆ, ಅದಕ್ಕೆ ಹೋಗಬೇಕು. ಮತ್ತು ಇದು ಸೆಕೆಂಡ್ ಆ ಸ್ಯಾರಿ ಉಡ್ಸಿದ್ನಲ್ಲ, ಆ ಸ್ಯಾರಿ ಒಂದು ಫೋಟೋ, ಮತ್ತು ಇದು ಇನ್ನೊಂದು ಲಂಗ ಬ್ಲೌಸ್ ಹಾಕಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದೊಂದು ಲಂಗ ಬ್ಲೌಸ್ದೊಂದು ಫೋಟೋಸು. ಮತ್ತು ನಾನು ಮೂಗ್ನತ್ತು ತಗೊಂಡೋಗಿದ್ದೆ, ಅದನ್ನು ಹಾಕೋದು ಮರ್ತುಬಿಟ್ಟಿದ್ದೆ. ಲಂಗ ಬ್ಲೌಸ್ಗೆ ಆ ಮೂಗ್ನತ್ತು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಈ ಥರ ಮೇಕಪ್ ಬಂದಿದೆ. ನಿಮಗೆ ಈ ಮೇಕಪ್ ಇಷ್ಟ ಆಗಿದ್ದರೆ, ನಿಮ್ಮ ಮನೇಲೂ ಯಾವುದಾದ್ರೂ ಫಂಕ್ಷನ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಅದು ಶಾರ್ಟ್ ವಿಡಿಯೋ ಅಂದರೆ ರೀಲ್ಸ್ಗಳಲ್ಲೂ ಕೂಡ ನನ್ನ ಫೋನ್ ನಂಬರನ್ನು ಹಾಕಿದ್ದೀನಿ. ನೀವು ಅಂದ್ಕೊಂಡೇ ಇರೋದಿಲ್ಲ ಅಷ್ಟು ರೀಸನಬಲ್ ರೇಟಲ್ಲಿ ನಾನು ಮೇಕಪ್ನ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಒಂದು ಮೇಕಪ್ಗೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಆ ಥರ ತೊಗೊತಾ ಇದ್ದಾರೆ. I mean ಒಂದು ಮದುವೆಗೆ ಅಂದರೆ ಎರಡು ಸರಿ ಮೇಕಪ್ಪು, Hairstyle, ಸ್ಯಾರಿ ಮಾಡ್ತಾರೆ, ಉಡಿಸ್ತಾರೆ. ಬಟ್ ಅಷ್ಟಕ್ಕೇ ಹದಿನೈದರಿಂದ ಇಪ್ಪತ್ತು ಸಾವಿರ ತೊಗೊತಾ ಇದ್ದಾರೆ. ನಾನು Makeup artist, ನಾನು ಬೆಂಗಳೂರಲ್ಲಿ ಒನ್ ಲ್ಯಾಕ್ ಕೊಟ್ಟು ಮೇಕಪ್ ಕಲ್ತಿದ್ದು, ಮತ್ತು ಪ್ರಾಡಕ್ಟ್ಸ್ಗೆ ನಂದು ಎರಡು ಲಕ್ಷ ಆಯಿತು. Makeup artist ಅಂದ ತಕ್ಷಣ ಅಷ್ಟು ರೇಟ್ ಇರುತ್ತೆ, ಇಷ್ಟು ರೇಟ್ ಇರುತ್ತೆ ಅಂತ ಅಂದ್ಕೊಬೇಡಿ. ಕೆಲವೊಬ್ಬೊಬ್ಬರು ಅವ್ರಿಗೆ ಯಾವ ಥರ ಇರುತ್ತೆ ಆ ಥರ ಮಾಡ್ಕೊತಾರೆ. ಬಟ್ ನಾನು ತುಂಬ ರೀಸನೇಬಲ್ ರೇಟಲ್ಲಿ ಮೇಕಪ್ನ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಈ ಮೇಕಪ್ಪು ಇಷ್ಟ ಆಗಿದ್ದರೆ, ಮತ್ತು ನನ್ನ ರೀಲ್ಸ್ಗಳಲ್ಲೂ ಕೂಡ ಕೆಲವೊಂದೊಂದು ಮೇಕಪ್ ಮಾಡಿ ವೀಡಿಯೋಸ್ನ ಹಾಕಿದ್ದೀನಿ, ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಇವರಂತೂ ತುಂಬ ಇಷ್ಟಪಟ್ಟರು ಮೇಕಪ್ಪು. ನಂತರ ನಾನು ಆ ಕಡೆಯಿಂದ ಬರಬೇಕಾದ್ರೆ ಸೊಪ್ಪು ತೊಗೊಂಬಂದಿದ್ದೆ ಸಾಂಬಾರು ಮಾಡೋಣ ಅಂತ. ನನ್ನ ಮಕ್ಕಳು ಬಂದರು ಅಷ್ಟರಲ್ಲಿ ಅವ್ರನ್ನ ಟ್ಯೂಷನಿಗೆ ಬಿಟ್ಟು ಬಂದು ನಾನು ಸಾಂಬಾರು ಮಾಡೋದಕ್ಕೆ, ಸಿಹಿ ಸಾರು ಮಾಡೋದಕ್ಕೆ ಅಂತ ಒಂದು ನೂರು ಗ್ರಾಮಷ್ಟು ಅವರೆಬೇಳೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಕುಕ್ಕರಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಐನೂರು ಎಮ್ ಎಲ್ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಿಮಗೆ ನೋಡ್ಕೊಳ್ಳಿ, ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ನೂರು ಗ್ರಾಮ್ ಬೇಳೆಗೆ ಒಂದು ಐನೂರು ಎಮ್ ಎಲ್ ಅಷ್ಟು ನೀರಾದರೆ ಕರೆಕ್ಟ್ ಆಗುತ್ತೆ. ನಂತರ ನಾನಿಲ್ಲಿ ಅದನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಎರಡು ವಿಸಲ್ ಅದಕ್ಕೆ ಹೋಗಬೇಕು. ನಂತರ ನಾನಿಲ್ಲಿ ಹೀರೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹೀರೆಕಾಯಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಹೀರೆಕಾಯಿ ಬೇಳೆ ಎರಡು ವಿಸಲ್ ಕೂಗಿದ ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ವಿಸಲ್ ತೆಗೆದು ನಾವು ಕುಕ್ಕರು ಓಪನ್ ಮಾಡಿ ಅದಕ್ಕೆ ನಾನು ಹೀರೆಕಾಯಿನ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹೀರೆಕಾಯಿನ ಹಾಕಿ ಮತ್ತೆ ಒಂದು ವಿಸಲನ್ನು ಕೂಗಿಸ್ಕೊತೀನಿ. ಈ ಕಡೆ ಖಾರ ರುಬ್ಕೊಳೋದಕ್ಕೋಸ್ಕರ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದು ಹಸಿರು ಮೆಣಸಿನ್ಕಾಯಿ ತುಂಬ ಖಾರ ಇದೆ, ಹಾಗಾಗಿ ಮೂರು ಹಾಕಿದ್ದೀನಿ ಸಾಕಂತ. ಮೂರು ಹಸಿರು ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಹುರ್ಕೊಂಡಿದ್ದಾಯಿತು. ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ, ಸೊ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಬಿಳಿ ಎಳ್ಳು, ಒಂದು ಬೆಳ್ಳುಳ್ಳಿ ಮತ್ತು ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಬಂದಿದ್ದೀನಿ. ನೋಡಿ, ಈಗ ರುಬ್ಕೊಂಬಂದಿದ್ದೀನಿ. ಈ ರುಬ್ಬಿದ್ದಕ್ಕೇ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ನಾನು ಒಂದು ಬಾಣಲಿ ಬಿಸಿಗಿಟ್ಟು ಆ ಬಾಣಲಿಗೆ ಈ ರುಬ್ಕೊಂಬಂದಿರೋದನ್ನು ಮಿಶ್ರಣ ಹಾಕ್ತಾಯಿದ್ದೀನಿ. ಹಾಕಿ ನೆಕ್ಸ್ಟು ನಾವು ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಬೇಳೆ ಮತ್ತು ಹೀರೆಕಾಯಿ, ಅದನ್ನು ಕೂಡ ಹಾಕಿ ಉಪ್ಪನ್ನ ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಸ್ವಲ್ಪ ಕುದಿಸ್ಕೊಂಡ್ರೆ ಈ ಸಾಂಬಾರು ರೆಡಿಯಾಗುತ್ತೆ. ಇದನ್ನು ನಮ್ಮ ಕಡೆ ಸೀಸಾರು ಅಂತ ಕರಿತೀವಿ ನಾವು. ನಾ ಇದು ಸ್ವಲ್ಪ ಎಣ್ಣೆ ಎಣ್ಣೆ ಕಾಣಿಸ್ತಿದೆ, ಯಾಕಂದರೆ ನಾನು ಎಣ್ಣೆನ ಹುರ್ಕೊಂಡಿದ್ನಲ್ಲ, ಅಂದರೆ ಸಾರಿ ಮೆಣಸಿನ್ಕಾಯಿನ ಹುರ್ಕೊಂಡಿದ್ನಲ್ಲ, ಆ ಮೆಣಸಿನ್ಕಾಯಿ ಹುರ್ಕೊಂಡಿದ್ದ ಬಾಣಲಿ ಒಳಗಡೆನೆ ಹಾಕಿದ್ದೆ, ಈ ಸಾಂಬಾರು ಮಾಡಿದೆ. ಹಾಗಾಗಿ ಸ್ವಲ್ಪ ಎಣ್ಣೆ ಎಣ್ಣೆ ಅನ್ನಿಸ್ತಿದೆ. ಇದಕ್ಕೆ ಬೇಕಾದರೆ ಹಾಲನ್ನು ಹಾಕ್ಕೊಂಡು ಸಾಂಬಾರಿಗೆ ಹಾಲನ್ನು ಹಾಕ್ಕೊಂಡು ಊಟ ಮಾಡ್ತಾರೆ. ಬೇಡ ಅನ್ನೋರು ಹಾಲನ್ನು ಹಾಕ್ಕೊಳೋದಿಲ್ಲ. ನಾನಿಲ್ಲಿ ನೆಕ್ಸ್ಟ್ ಮಾರನೇ ದಿನ ಗುಲಾಬಿ ಹೂವನ್ನ ಬಳಸ್ಕೊಂಡು ಗುಲಾಬ್ ಜಾಮೂನ್ ಮಾಡಿದ್ದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿತ್ತು, ತುಂಬ ಸೂಪರಾಗಿ ಬಂದಿತ್ತು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ನಾನು ತಿಳಿಸ್ಕೊಡ್ತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಓಕೆ, ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.